ನಮಸ್ಕಾರ ವೀಕ್ಷಕ ಬಂಧುಗಳೇ, ವಸಂತ ವಲ್ಲಭರಾಯ ದೇವಾಲಯದ ಸಮೂಹ ದೇವಾಲಯದಲ್ಲಿ ಒಂದ ಆಗಿರುವಂತ ಚಂಪಕಧಾಮ ದೇವಾಲಯದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಸುಮಾರು 1 ಕೋಟಿ 30 ಲಕ್ಷಕ್ಕೂ ಹೆಚ್ಚು ಹಣ ವ್ಯತ್ಯಾಸ ಆಗಿದೆ ಅನ್ನುವಂಥದ್ದು ಒಂದು ಪ್ರಾಥಮಿಕ ತನಿಖೆಯಲ್ಲಿ ಕಣ್ಮುಂದೆ ಬಂದಿದೆ. ಅವ್ಯವಹಾರದಲ್ಲಿ ಶಾಂತಮ್ಮ ಅವರು, ರುಕ್ಮಿಣಿಯವರು, ಮಮತಾ ಅವರು, ಮಾಲಿಂಗ ಅವರು, ಇವರನ್ನ ಅಮಾನತ್ ಮಾಡಿ ಹೊರಗಡೆ ಇಟ್ಟು ತನಿಖೆ ಮಾಡಬೇಕು. ಮತ್ತು ಪುರುಷೋತ್ತಮ್ ಮತ್ತು ಸಚಿವರ PA ಆಗಿರುವಂತ ರಘು ಅವರನ್ನ ಯಾವುದೇ ರೀತಿಯ ಇನ್ವಾಲ್ವ್ಮೆಂಟ್ ಇಲ್ಲದ ಹಾಗೆ ಮೇಂಟೈನ್ ಮಾಡಬೇಕು. ಯಾವುದೇ ಶಿಫಾರಸ್ಸಿಗೆ ತಲೆ ಕೆಡಿಸ್ಕೊಳ್ಳಬಾರದು. ಟ್ರಾನ್ಸ್ಪರೆಂಟ್ ಆಗಿ ತನಿಖೆಯನ್ನ ಮಾಡಬೇಕು. ಈಗಾಗಲೇ ನಾರಾಯಣ ಸ್ವಾಮಿ ಅವ್ರನ್ನ ಮತ್ತು ಇನ್ನೊಂದು ಮಹಿಳಾ ಅಧಿಕಾರಿಯನ್ನ ಅಲ್ಲಿ ತನಿಖೆಗೆ ಹಾಕಿದೆ. ಅದು ಟ್ರಾನ್ಸ್ಪರೆಂಟ್ ಆಗಿ ಆಗಬೇಕು ಅನ್ನೋದಾದ್ರೆ ಸಂಸ್ಕಾರ ಇರುವಂತ ಅಥವಾ ಈ ಇಲಾಖೆ ಎಲ್ಲದ ವ್ಯಕ್ತಿಯನ್ನ ಅಲ್ಲಿ ತನಿಖೆಗೆ ಹಾಕಿದ್ರೆ ಇನ್ನೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಅಂತ ಅನಿಸ್ತಾ ಇದೆ. ಒಟ್ಟಾರೆ ಯಾರು ತನಿಖೆ ಮಾಡ್ತಿದ್ದಾರೆ ಅವರ ಮೇಲೆ ಕಣ್ಣಿಟ್ಟಿರ್ಬೇಕು. ಅವರ ಚಲನವಲನವನ್ನ ಪ್ರತಿ ಹೆಜ್ಜೆ ಹೆಜ್ಜೆಗೂ ಗಮನ ಕೊಡ್ತಾ ಇರಬೇಕು ಅನ್ಸುತ್ತೆ. ಯಾಕೆಂದ್ರೆ ಅತಿ ಸೂಕ್ಷ್ಮವಾದ್ದು. ಈ ಹಿಂದೆ ಬೇರೆ ಬೇರೆ ದೇವಾಲಯಗಳಲ್ಲಿ ಈ ರೀತಿ ಆಗಿರುವಂತದ್ದು ಯಾವುದಕ್ಕೂ ಉತ್ತರ ಸಿಕ್ಕಿಲ್ಲ. ಉದಾಹರಣೆಗೆ ಬೈಲಾಂಜನೇಯ ದೇವಾಲಯದಲ್ಲಿ ಶ್ರೀನಿವಾಸ ಮೂರ್ತಿಯವರ ಅಣ್ಣನ ಮಗ ಶ್ರೀನಿವಾಸ 8 ಕೋಟಿ ರೂಪಾಯಿ ಫ್ರಾಡ್ ಮಾಡಿದ್ರು. ಆತ ಇವಾಗ ಆರಾಮಾಗಿ ತಿರುಗಾಡ್ಕೊಂಡಿದ್ದಾರೆ. ಇನ್ನು ಆಯುಕ್ತರ PA ಆಗಿದ್ದಂತ ಕೃಷ್ಣ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದು ಅವ್ರ ಪಾಡಿಗೆ ಅವರಿದ್ದಾರೆ. ಈ ರೀತಿ ಅಲ್ಲಲ್ಲಲ್ಲಲ್ಲಲ್ಲಿ ಈ ರೀತಿ ಅವ್ಯವಸ್ಥೆಗಳಾಗ್ತಿದ್ರು ನಾವು ತನಿಖೆಗೆ ಯಾರನ್ನೋ ಒಬ್ಬನ ಜೋಡಿಸಿದೀವಿ ಅಂತ ಕಣ್ಮುಚ್ಕೊಂಡು ಕೂತ್ಕೊಳ್ಳುವಂಥದ್ದು ಅಧಿಕಾರಿಗಳ ಕೆಲಸ ಆಗಿದೆ. ಅದು ಹೋಗ್ಬೇಕು. ಇಲ್ಲಿ ತನಿಖೆಗೆ ಹಾಕಿ ತನಿಖೆಗೆ ವಹಿಸಿದ್ದೀವಿ, ಅದನ್ನ ಗಮನಿಸಬೇಕು ನಾನು ಕೊನೆ ಹಂತದವರೆಗೂ ಅನ್ನುವಂತ ಮಾನಸಿಕತೆಯನ್ನ ಮಾನ್ಯ ಆಯುಕ್ತರು ಬೆಳೆಸ್ಕೊಳ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.